ಶ್ರೀನಿವಾಸಪುರ ತಾಲೂಕಿನ ಯನಮರೇಪಲ್ಲಿ ಮದನಪಲ್ಲಿ ರಸ್ತೆ ಪೊಂಗನೂರು ಕ್ರಾಸ್ ಸಮೀಪ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವು ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುವ ಶ್ರೀ ಪಂಚಮುಖಿ ದೇವಸ್ಥಾನವು ಪ್ರಸಿದ್ಧಿ ಪಡೆದಿದೆ. ಈ ದೇವಸ್ಥಾನದ ಪ್ರಸಿದ್ಧಿಗೆ ಬರಲು ಇಲ್ಲಿ ಪೂಜೆ ಮಾಡುವ ಮುಖ್ಯ ಅರ್ಚಕರಾದ ಶ್ರೀ ನಾಗರಾಜ ಶಾಸ್ತ್ರಿಯರ ಭಕ್ತಿ, ದೇವರುಗಳ ಅಲಂಕಾರ, ಭಕ್ತಿ ಸ್ತೋತ್ರಗಳು ಭಕ್ತಾದಿಗಳನ್ನು ಆಕರ್ಷಕವಾಗಿ ದೇವಾಲಯಕ್ಕೆ ಬರುವ ಮನಸ್ಸು ಭಾವನೆಯಾಗಿದೆ. ಈ ದೇವಾಲಯವು ಸ್ಥಾಪನೆ ಮಾಡಿದ ಶಿವಪ್ಪ ಸರಸ್ವತಮ್ಮನ ಮಗನಾದ ಶ್ರೀ ಮಂಜುನಾಥರವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸ್ಥಾಪನೆ ಮಾಡಿದರು. ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳಿಗೆ ಸಹಕಾರ ನೀಡುವ ಬೈರಪಲ್ಲಿ ಸೊಣ್ಣಪ್ಪ ಮಾತನಾಡಿ, ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವು ಭಕ್ತಾದಿಗಳ ಸಹಕಾರ ನೀಡುವ ಮೂಲಕ ಹೆಸರು ಪಡೆದಿದೆ. ಪ್ರತಿ ವರ್ಷ ಶ್ರಾವಣ ಮಾಸ, ಕಾರ್ತಿಕ ಮಾಸದಲ್ಲಿ ಹಾಗೂ ಶ್ರೀರಾಮನವಮಿ ಸಂದರ್ಭದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಭಕ್ತಾದಿಗಳು ಸಾವಿರಾರು ಜನರು ಪೂಜಾ ಕಾರ್ಯಕ್ರಮ ನಡೆಯುವ ಸಮಯದಲ್ಲಿ ಪಾಲ್ಗೊಳ್ಳಲು ಆಗಮಿಸುತ್ತಾರೆ. ನಂತರ ಮಾತನಾಡಿದ ಶ್ರೀಮತಿ ವೆಂಕಟಲಕ್ಷ್ಮಮ್ಮ, ಮುಖ್ಯ ಶಿಕ್ಷಕಿ ಮಣಿಗಾನಹಳ್ಳಿ ಇವರು ಪ್ರತಿ ಪೂಜಾ ಕಾರ್ಯಕ್ರಮ ನಡೆಯುವ ಸಮಯದಲ್ಲಿ ದೇವರ ಕೃಪೆಗೆ ಪಾತ್ರರಾಗಿ ಬರುವ ಭಕ್ತಾದಿಗಳ ಸೇವೆ ಮಾಡಲು ಹಾಗೂ ಭಕ್ತರ ಕುಂದುಕೊರತೆಗಳ ವಿಚಾರಣೆ ಮಾಡಿ ದೇವಾಲಯಕ್ಕೆ ಸಹಕಾರ ನೀಡುವ ಮನೋಭಾವ ಉಳ್ಳವರಾಗಿದ್ದಾರೆ. ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವು ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುವ ದೇವಾಲಯವಾಗಿದೆ.
టికెట్ తీసుకోండి వాళ్ళు ఆడే వెయిట్ చేయండి. గేట్ ఓపెన్ చేశారు. అర్జెంట్ టికెట్ తీసుకోండి వాళ్ళు ఆడే వెయిట్ చేయండి. గేట్ తీస్తారు, లోపలికి.
ನಮೋ ವೇಣುಶ್ಚ ಮಾ ಯಜ್ಞೇಶಮತೆ ಚ ನಮೋ ರಸ್ವಾಯ ಚ ವಾಮನಾಯ ಚ ನಮೋ ಬೃಹತೆ ಚ ವೃದ್ಧತೆ ಚ ನಮೋ ವೃದ್ಧಾಯ ಚ ಸಮೃದ್ವನೆ ಚ ನಮೋ ಅಗ್ರ್ಯಾಯ ಚ ಪ್ರಥಮಾಯ ಚ ನಮೋ ಆಸಸೇನಾಯ ಚ ಸುರತಾಯ ಚ ನಮಃ ಸೂರ್ಯಾಯ ಚ ವಿಂದತೆ ಚ ನಮೋ ಉರ್ಮಿಣೆ ಚ ವರ್ತಿನೆ ಚ ನಮೋ ಬಿಲ್ವಿನೆ ಚ ಕವಚಿನೆ ಚ ನಮಃ ಶ್ರುತಾಯ ಚ ಶ್ರುತಸೇನಾಯ ಚ. ಓಂ ಶ್ರೀ ಗುರುದೇವತಾಭ್ಯೋ ನಮೋ ನಮಃ. ಅಗ್ನಿಶ್ಚ ಮಾ ಇಂದ್ರಶ್ಚ ಮೇ ಸೋಮಶ್ಚ ಮಾ ಇಂದ್ರಶ್ಚ ಮೇ ಸವಿತಾ ಚ ಮಾ ಇಂದ್ರಶ್ಚ ಮೇ ಸರಸ್ವತಿ ಚ ಮಾ ಇಂದ್ರಶ್ಚ ಮೇ ಪೂಷಾ ಚ ಮಾ ಇಂದ್ರಶ್ಚ ಮೇ ಬೃಹಸ್ಪತಿ ಚ ಮಾ ಇಂದ್ರಶ್ಚ ಮೇ ಮಿತ್ರಶ್ಚ ಮಾ ಇಂದ್ರಶ್ಚ ಮೇ ವರುಣಶ್ಚ ಮಾ ಇಂದ್ರಶ್ಚ ಮೇ ತ್ವಷ್ಟಾ ಚ ಮಾ ಇಂದ್ರಶ್ಚ ಮೇ ದಾತಾ ಚ ಮಾ ಇಂದ್ರಶ್ಚ ಮೇ ವಿಷ್ಣುಶ್ಚ ಮಾ ಇಂದ್ರಶ್ಚ ಮೇ ಅಶ್ವಿನೌ ಚ ಮಾ ಇಂದ್ರಶ್ಚ ಮೇ ವಿಶ್ವೇ ಚ ಮೇ ದೇವಾ ಇಂದ್ರಶ್ಚ ಮೇ.
ಅಲ್ಲಿ ಓಪನ್ ಮಾಡಿ ಬರ್ಲಿ ಅವರು.
ಅಣ್ಣ, ನಿಮ್ಮನ್ನ ನೋಡಿ ಎಲ್ಲಾರು ಬರ್ತಾರಣ್ಣ ಈಗ ಒಳಗೆ.
ಓಪನ್ ಮಾಡ.
ತಡಿಯ ತಡಿಯ ಅಣ್ಣ, ಆಯ್ತಾ ಅಣ್ಣ? ಈಗ ಒಳಗೆ ನೀವು ಹೇಳಕ್ ಬಿಡ್ಲಿಲ್ಲ. ನೀವು ಒಬ್ಬೊಬ್ರೇ ನೋಡ್ತಾ ನೋಡ್ಕೊಂತ ಬರ್ತಾರೆ ದೇವ್ರು. ಏನ್ ಮಾಡ್ಲಿ ಅಣ್ಣ? ಆಯ್ತಾ ನಿಮ್ದು? ನೋಡಲ್ಲಿ ಒಬ್ಬೊಬ್ರೆ.
ಶ್ರೀ ಗುರುಭ್ಯೋ ನಮಃ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವಾರವೂ ಕೂಡ ಮೂರನೇ ಶ್ರಾವಣ ಶನಿವಾರದಂದು ವಿಶೇಷವಾಗಿ ಸ್ವಾಮಿಗೆ ಕೈಲಾಸ ಪರ್ವತ ಅಲಂಕಾರ ಮತ್ತೆ ಅಭಿಷೇಕ, ರುದ್ರಾಭಿಷೇಕಗಳನ್ನು ಹಮ್ಮಿಕೊಳ್ಳಲಾಗಿದೆ. ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಹಾಗೂ ಜನಸಾಮಾನ್ಯರ ವತಿಯಿಂದ ಈ ಒಂದು ಪೂಜಾ ಕೈಂಕರ್ಯವನ್ನ ನೆರವೇರಿಸಲಾಗಿದೆ. ಮತ್ತು ವಿಶೇಷವಾಗಿ ಸ್ವಾಮಿಗೆ ಬೇಡಿದ ಇಷ್ಟಾರ್ಥಗಳನ್ನ, ಕೋರಿಕೆಗಳನ್ನ ಈಡೇರಿಸಿದಂಥ ಮಹಾಶಕ್ತಿ ಇದೆ. ಹಾಗೆ ಸರ್ವ ಸರ್ವ ಭಕ್ತಾದಿಗಳು ಆಗಮಿಸಿ ತನುಮನ ಧನವನ್ನು ಅರ್ಪಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ.
ಆ ನಂಬಿಕೆಯನ್ನಿಟ್ಟು ಪ್ರತಿಯೊಬ್ಬರು ಸಹ ಇಲ್ಲಿ ಬಂದು ಈ ಪೂಜಾ ಸೇವೆಗಳಲ್ಲಿ ಭಾಗವಹಿಸಿ ಆ ದೇವರಲ್ಲಿ ಮೊರೆ ಹೋಗ್ತಾರೆ. ಅನೇಕ ಜನ ತಮ್ಮ ಒಂದು ಮುಡುಪುಗಳನ್ನು ಕಟ್ತಾರೆ. ಆ ಮುಡುಪುಗಳನ್ನು ಕಟ್ಟಿದಾಗ ಅವ್ರಿಗೆ ಒಳ್ಳೇದಂತ ಆದರೆ ಬಂದು ದೇವರ ಸೇವೆಯಲ್ಲಿ ಅವರು ತೊಡಗಿ ಅನೇಕ ಕಾರ್ಯಕ್ರಮಗಳಲ್ಲೂ ಸಹ ಇಲ್ಲಿ ನಡೀತವೆ ಸರ್. ತುಂಬ ಚೆನ್ನಾಗಿ ನಡೀತದೆ. ಮತ್ತು ಒಂದು ದೇವರು ನಂಬಿದವರಿಗೆ ಸತ್ತು ಅಂತ ಹೇಳ್ತಾರಲ್ಲ, ಆ ರೀತಿ ನಂಬಿಕೆ ಇಟ್ಟ ಮೇಲೆ ಆ ದೇವರು ನಮ್ಮ ಕಷ್ಟ ಕಾರ್ಪಗಳನ್ನು ಈಡೇರಿಸುತ್ತಾರೆ ಸರ್. ಇಷ್ಟು ಹೇಳಲು ನಾನು ಬಯಸ್ತೀನಿ ಸರ್.
Okay, thank you.
Sir, ಎಲ್ಲರಿಗೂ ನಮಸ್ಕಾರ ಸರ್. ಈ ದೇವಸ್ಥಾನ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಈ ದೇ- ದೇವಸ್ಥಾನ ಕಾರ್ಯಕ್ರಮಗಳು ನಡೀತಾ ಇದೆ. ಇಲ್ಲಿ ವಿಶೇಷ ದಿನಗಳಂದ್ರೆ ಶ್ರಾವಣ ಮಾಸ ಮತ್ತು ಹನುಮ ಜಯಂತಿ, ಶ್ರೀರಾಮನವಮಿಗಳಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಇಲ್ಲಿ ಅನೇಕ ತುಂಬ ಜನ ಬರ್ತಾರೆ. ಇಲ್ಲಿ ಬಂದಂಥ ಜನರು ದೇವ್ರ ಮೇಲೆ ತುಂಬ ನಂಬಿಕೆ ಇಡ್ತಾರೆ. ಅವರ ನಂಬಿಕೆಗಳನ್ನು ಈ ಪರಮಾತ್ಮ ಈಡೇರಿಸ್ತಾರೆ. ಅದರಿಂದ ಈ ಶ್ರಾವಣ ಶನಿವಾರಗಳಲ್ಲೂ ಅಷ್ಟೇ ಆ, ಯಥೇಚ್ಛವಾಗಿ ಜನ ಆಗಮಿಸ್ತಾರೆ, ದೇವರ ಕೃಪೆಗೆ ಪಾತ್ರರಾಗ್ತಾರೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಆಗಮಿಸಿ ಆ ದೇವರ ಒಂದು ಸನ್ನಿಧಿಯಲ್ಲಿ ತಮ್ಮ ಕೋರಿಕೆಗಳನ್ನ ಬೇಡ್ಕೋತಾರೆ. ಅವರ ಕೋರಿಕೆಗಳು ಈಡೇರಿದಾಗ ಬಂದು ವಿಶೇಷ ಪೂಜೆಗಳನ್ನ ಅವರು ಮಾಡಿಸ್ತಾರೆ. ಮತ್ತು ಇದೆಲ್ಲ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಭಕ್ತಾದಿಗಳಿಂದ ನಡೀತಾ ಇದೆ ಸರ್. ಇಲ್ಲಿ ಯಾರೇ ಒಬ್ಬ ತನ್ನದು ಅಂತಕ್ಕಂಥವ್ರು ಯಾರು ಇಲ್ಲ, ನಡೀತಾ ಇದೆ. ನಾವೆಲ್ಲ ಸಹ ಈ ಒಂದು ಸೇವೆಯಲ್ಲಿ ತೊಡಗಿ ಆ, ಕ- ಅನೇಕ ಕಾರ್ಯ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದೀವಿ ಸರ್. ಮತ್ತೆ ಇನ್ನೊಂದೇನಂದ್ರೆ, ಒಂದು ಆಂಜನೇಯ ಸ್ವಾಮಿ ಅಂತಂದ್ರೆ
ಇನಮರೇಪಲ್ಲಿ ಗ್ರಾಮ. ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇಲ್ಲಿ ನೆಲೆಗೊಂಡಿರುವ ಪಂಚಮುಖಿ ಆಂಜನೇಯ ಸ್ವಾಮಿಯವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶಿವಪ್ಪ ಮತ್ತು ಸರಸ್ವತಮ್ಮ ಎಂಬುವರು ಇಬ್ಬರು ದಂಪತಿಗಳು ಪ್ರತಿಷ್ಠಾಪನೆ ಮಾಡಿ ಈ ದೇವಸ್ಥಾನನ ಈ ಲೆವೆಲ್ಗೆ ತಂದ್ಕೊಂಡ್ ಬಂದಿದ್ದಾರೆ. ಅವರಾಗ ಮಂಜುನಾಥಣ್ಣ ಅಂತೇಳಿ ಅವ್ರ ಮಗ, ಅವರೂ ಭಾರಿ ಕಷ್ಟಪಟ್ಟು ಈ ದೇವಸ್ಥಾನನ ಆ, ಜೀರ್ಣೋದ್ಧಾರ ಚೆನ್ನಾಗಿ ಮಾಡಿದ್ದಾರೆ. ಈಗ ಟ್ರಸ್ಟ್ ಮಾಡಿ ಈ ನಿನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟ್ರಸ್ಟ್ ಮಾಡಿ ಈ ದೇವಸ್ಥಾನನ ಬೆಳೆಸ್ತಾ ಇದ್ದೀವಿ. ಈಗ ಶ್ರಾವಣ ಶನಿವಾರಗಳು ಹಾಗೂ ಹನುಮ ಜಯಂತಿ, ಶ್ರೀರಾಮನವಮಿ ವಿಶೇಷವಾದ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತವೆ. ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಐದರಿಂದ ಆರು ಸಾವಿರ ಜನ ಸೇರುವಂಥ ಜಾಗ ಇದು. ಈ ಭಕ್ತಾದಿಗಳು ಸೇರೋದ್ರಿಂದ ಈ ಪಂಚಮುಖಿ ಆಂಜನೇಯ ಸ್ವಾಮಿಯವರು ಅವರಿಗೆ ಭಕ್ತಾದಿಗಳು ಎಲ್ಲರಿಂದ ಅವರ ಆಶೀರ್ವಾದ ಕೊಟ್ಟು ಚೆನ್ನಾಗಿ ನೋಡ್ಕೊಂಡು ಬರ್ತಾ ಇರೋದ್ರಿಂದ ಜನಗಳು ವರ್ಷ ವರ್ಷನೂ ಹೆಚ್ಚಾಗ್ತಾ ಇದ್ದಾರೆ. ಭಕ್ತರಕ್ಕೆ ಏನಾದರೂ ಸಹಾಯ ಮಾಡಿದ್ರೆ ಭಾರಿ ಒಳ್ಳೆಯದು ಅಂತೇಳಿ ನನ್ನ ಅನಿಸಿಕೆ. ಹಂಗಂತೇಳಿ ಈ ನಾಲ್ಕು ಮಾತನ್ನ ಮುಗಿಸ್ಕೊಡ್ತಾ ಇದ್ದೀನಿ.